ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀವಲ್ಲಿ ಮಂಜುನಾಥ್. ನಾನು ಈ ದಿನ ಮಾತನಾಡುತ್ತಿರುವುದು ಕನ್ನಡ ನಾಡು, ನುಡಿ, ಸಂಸ್ಕೃತಿ ಮತ್ತು ವೈಭವದ ಬಗ್ಗೆ. ಸುಮಾರು ಎರಡೂವರೆ ಸಾವಿರ ವರ್ಷಗಳ ಐತಿಹಾಸಿಕ ಇತಿಹಾಸವನ್ನು, ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿರುವ ನಮ್ಮ ಕನ್ನಡ ನಾಡನ್ನು ಕದಂಬರು, ಗಂಗರು, ಶಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು ಮುಂತಾದ ರಾಜವಂಶದವರು ತಮ್ಮ ಕಾಲವನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತೆ ಆಳ್ವಿಕೆ ಮಾಡಿದ್ದಾರೆ. ಹಳೇಬೀಡು, ಬೇಲೂರು, ಪಟ್ಟದಕಲ್ಲು, ಐಹೊಳೆ, ಬಾದಾಮಿ, ಹಂಪಿ ಮುಂತಾದ ಇತಿಹಾಸ ಪ್ರಸಿದ್ಧ ಸ್ಥಳಗಳು ಶಿಲ್ಪಕಲೆಗೆ ಸಾಕ್ಷಿಯಾಗಿ ನಿಂತಿದೆ. ಸರ್ವಧರ್ಮದ ಶಾಂತಿಯ ತೋಟ ಎಂಬ ಕವಿವಾಣಿಯಂತೆ ಹಿಂದೂ, ಜೈನ, ಬೌದ್ಧ, ಇಸ್ಲಾಂ, ಕ್ರೈಸ್ತ ಮುಂತಾದ ಧರ್ಮಗಳಿಗೆ ಕನ್ನಡ ನಾಡು ಆಶ್ರಯ ನೀಡಿದೆ. ಅನೇಕ ಮಹನೀಯರ ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕರ್ನಾಟಕ ಏಕೀಕರಣವಾಗಿ ನಮ್ಮ ಚೆಲುವ ಕನ್ನಡ ನಾಡು ಉದಯವಾಯಿತು. ಕನ್ನಡವು ಅತ್ಯಂತ ಪ್ರಾಚೀನ ಭಾಷೆ. ಆಯಾ ಕಾಲದ ಕನ್ನಡದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಶಿಲ್ಪಕಲೆ, ಚಿತ್ರಕಲೆ, ಸಂಗೀತ, ನಾಟಕ ಮುಂತಾದವುಗಳನ್ನು ಸಾಹಿತ್ಯದ ಮೂಲಕ ಕಾಪಿಡುವ ಕೆಲಸ ಅತ್ಯಂತ ಸಮರ್ಪಕವಾಗಿ ಆಗಿದೆ. ಕರ್ನಾಟಕವು ನಿತ್ಯ ನೂತನವಾದ ಹಚ್ಚ ಹಸಿರಿನ ಅರಣ್ಯ ಸಂಪತ್ತಿನಿಂದ ಕೂಡಿ ಸಕಲ ಚರಾಚರಗಳಿಗೆ ಆಶ್ರಯ ನೀಡಿದೆ. ಕಾವೇರಿ, ಕಬಿನಿ, ಕಪಿಲಾ ಮುಂತಾದ ನದಿಗಳಿಗೆ, ಜೀವನದಿಗಳಿಗೆ ಆಶ್ರಯವಿತ್ತು ನಮಗೆ ಅನ್ನ ನೀಡುತ್ತಿದೆ. ಹಳಗನ್ನಡದ ಪ್ರಮುಖ ಕವಿಗಳೆಂದರೆ ಪಂಪ, ರನ್ನ, ಜನ್ನ, ಪೊನ್ನ, ನಾಗಚಂದ್ರ, ನೃಪತುಂಗ ಮೊದಲಾದವರು. ಇನ್ನು ನೊರೆ ಬಂದ ತೊರೆಯಂತೆ ಕನ್ನಡ ಸಾಹಿತ್ಯ ಬೆಳೆಯಲು ಸಹಕಾರಿಯಾದುದು ನಡುಗನ್ನಡದ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಮತ್ತು ಅಂದಿನ ಕವಿಗಳಾದ ರಾಘವಾಂಕ, ಕುಮಾರವ್ಯಾಸ, ಹರಿಹರ, ಲಕ್ಷ್ಮೀಶ ಮೊದ ಮುಂತಾದವರು. ಇನ್ನು ಹೊಸಗನ್ನಡದಲ್ಲಿ ಪ್ರಮುಖರಾದ ಸಾಹಿತಿಗಳು Nandalike Lakshminarayanappa, B M Shri, D V G, Anakru, Kuvempu, Da Ra Bendre, V Kru Gokak, Shivarama Karanth, Masti, Kambara, Kailasam, Putina, Adigaru, Kanavi, Shivarudrappa ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಈ ಎಲ್ಲ ಕವಿ ಲೇಖಕರು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇಷ್ಟಲ್ಲದೆ ಜನರ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಜನಪದ ಸಾಹಿತ್ಯ ಕನ್ನಡ ತಾಯಿಯ ಕಿರೀಟಕ್ಕೆ ಚಿನ್ನದ ಗರಿಯಂತೆ ಕಂಗೊಳಿಸುತ್ತಿದೆ. ಎಂಟು ರಾಷ್ಟ್ರಪೀಠ ಪ್ರಶಸ್ತಿಯನ್ನು ಪಡೆದ ಕನ್ನಡ ಭಾರತೀಯ ಭಾಷೆ ಕನ್ನಡವೆಂಬುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಬೇರೆಯವರ ಸಂಸ್ಕೃತಿಯನ್ನು ಗೌರವಿಸೋಣ, ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಜೀವಿಸೋಣ. ಕನ್ನಡವೆಂದರೆ ಕರುನಾಡಿನ ನೆಲ, ಜಲ, ಜನ, ಬದುಕು, ಸಾಹಿತ್ಯ, ಸಂಸ್ಕೃತಿ, ಕಲೆ, ಸಂಗೀತ ಎಲ್ಲದರ ಸಂಗಮ. ಇದನ್ನು ಬಳಸೋಣ, ಬೆಳೆಸೋಣ. ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆ ಪೀಳಿಗೆಗೆ ಇದನ್ನು ಪರಿಚಯಿಸೋಣ. ಇದು ನಮ್ಮ ನಿಮ್ಮೆಲ್ಲರ ಹೊಣೆ, ಜವಾಬ್ದಾರಿ. ನಮಸ್ಕಾರಗಳು.